ಕೆನಡಾದಲ್ಲಿ ಟೊರೊಂಟೊ ಸಿಟಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ನಾವು CN tower ನೋಡೋಕೆ ಹೋಗಿದ್ದೀವಿ. ಇದೇ ಬಂದು CN tower. ಇದು 1800 ಅಡಿ ಎತ್ತರದಲ್ಲಿದೆ. ಅದರ ಮೇಲೆ ಹೋಗಿ ನೋಡ್ತಾ ಇರೋದು. ಈ ಸಿಟಿ ನೋಡ್ಬೋದು ನೀವೇನೆ, ಎಷ್ಟಿಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮಾತ್ರನೇ ಈ ಥರ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿರೋದು. ಇನ್ನು ನಾವಿರೋದು ನಯಾಗ್ರದಲ್ಲಿ ಈ ಥರ ಅಪಾರ್ಟ್ಮೆಂಟ್ಗಳೇ ಇಲ್ಲ, ಒಂದು ಸಹ ಇಲ್ಲ ಎಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಎಲ್ಲನೂ. ಬಟ್ ಇದು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. CN tower ಹತ್ತಿದ್ರೆ ಫುಲ್ ಟೊರೊಂಟೊ ಸಿಟಿ ಎಲ್ಲ ನೋಡ್ಬೋದು. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಇದು ಬಂದು ಒಬ್ರಿಗೆ $45 ಆಗುತ್ತೆ ಟಿಕೆಟು. ಇನ್ನು ಕಿಡ್ಸಿಗೆ ಬಂದು 35 ಆ ರೀತಿ ಆಯಿತು. ಒಬ್ಬೊಬ್ರಿಗೆ ಬಂದು ಆ ರೀತಿ. ಇನ್ನು ಚಿಕ್ಕ ಮಕ್ಕಳಿಗೆ, 2-3 ಇಯರ್ಸ್ ಮಕ್ಕಳಿಗೆ ಯಾವುದೇ ರೀತಿಯಾದ ಟಿಕೆಟ್ ಇರಲ್ಲ. ಬಟ್ ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ಇದು ಟೂ ಸ್ಟೆಪ್ಸಲ್ಲಿ ನೋಡ್ಬೋದು, ಟೂ ಫ್ಲೋರಲ್ಲಿ. ಫಸ್ಟ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಮೇಲೆ ಕರ್ಕೊಂಡು ಹೋದ್ಮೇಲೆ ಫುಲ್ ಈ ವ್ಯೂ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಫ್ಲೋರ್ಗೆ ಹೋದ್ಮೇಲೆ ಈ ಥರ ಕೆಳಗಡೆ, ಟವರ್ ಕೆಳಗಡೆ ಅಕ್ವೇರಿಯಂ ಇದೆ. ಆ ಅಕ್ವೇರಿಯಂ ಎಲ್ಲಿಂದ ಯಾವ ಕಡೆ ನೋಡಿದ್ರು ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ಅದು ನೋಡಿಕೊಂಡು ಇನ್ನು ಅಲ್ಲೇ ಪಕ್ಕದಲ್ಲೇ ಅಕ್ವೇರಿಯಂ ಇದೆ, ನೋಡಿದ್ರಲ್ಲ ನೀವೇನೆ, ಅದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ತೀನಿ.